ಕಾಶ್ಮೀರದವ್ರು ಹೇಳಕತ್ತಾರ ರೀ, ಮೋದಿಯವ್ರು ಬಂದ ಮ್ಯಾಗ ಇಷ್ಟೆಲ್ಲ ಅಭಿವೃದ್ಧಿ ಆಗ್ಲಕ್ಕ ಡೆವಲಪ್ಮೆಂಟ್. ಮತ್ತು ನೀವು ಅದನ್ನು ನೋಡ್ಲಾರ್ದೇ ಬರೀ ಚಿಲ್ಲರ್ ರಾಜಕಾರಣ. ಮುಂಜಾನೆ ಎದ್ದ ಕೂಡಲೇ ಒಂದು ನೀವು ಹಂಗೆ ಮಾಡ್ತೀರಿ. ಹೋಗೋಣ ಪ್ರಿಯಾಂಕ್ ಖರ್ಗೆ ಅವ್ರು ಹಿಡಿತೀರ, ಅಲ್ಲಿಂದ ಯತ್ನಾಳ್ ಬಿಜಾಪುರ ಹಿಡಿತೀರ, ಅಲ್ಲಿಂದ ಹೋಗಿ ಅಲ್ಲೇ ಪ್ರತಾಪ್ ಸಿಂಹ ಹಿಡಿತೀರಿ, ಅಲ್ಲೇ ಹೊನ್ನಾಳಿ ಅವ್ನು ಡನ್ ದಾವಣಗೆರೆ ಅವನು ಹಿಡಿತೀರಿ.
ಏನು ಸರ್?
ನಾನು ಅವ್ರಿಗೆ ಟಕ್ಕರ ಇವ್ರಿಗೆ ಟಕ್ಕರ, ಒಳಗೊಮ್ಮೆ ರಾಯರೆಡ್ಡಿ ತೊಗೋತೀರಿ, ಒಮ್ಮೆ ಆಳಂದ್ ಪಾಟೀಲ್ ತೊಗೋತೀರಿ, ಇಟ್ಟು ಹೊಡ್ಕೋತ ನೀವು.
ನಾವೇನು ಮಾತಾಡಲ್ಲ ಸರ್.
ಹೊನ್ನಾಳಿಯವರಿಗೂ ಸಿಕ್ಕಿಲ್ಲ ಸರ್ ಸ್ಥಾನ.
ಹಾಂ,
ಹೊನ್ನಾಳಿಯವರಿಗೂ ಸ್ಥಾನ ಸಿಕ್ಕಿಲ್ಲ ಇದ್ರೊಳಗೆ.
ಅವ್ರಿಗೇನು ರಾಷ್ಟ್ರೀಯ ಅಧ್ಯಕ್ಷ ಮಾಡ್ತಾರೆ
ಅಲ್ಲ, ಕಾ ಇದ್ರೊಳಗೆ ನಿಮ್ಮ ರಾಜ್ಯ ಪದಾಧಿಕಾರಿಗಳ ಪಟ್ಟಿಯೊಳಗೆ ಯಡಿಯೂರಪ್ಪನವ್ರು.
ಅವ್ರು? ನೋಡ್ರಿ, ಇಡೀ ಪ್ರಾಣವನ್ನೇ ಆ ಕುಟುಂಬಕ್ಕೆ ಕೊಡ್ಲಕ್ಕೆ ತಯಾರಾಗ್ಯಾರ. ಅವ್ರಿಗೇನು ಅಧಿಕಾರ ಬೇಕಾಗಿಲ್ಲ.
ಯಾವ ಕುಟುಂಬ ಸರ್?
ಹ್ಞೂ ಹಾಂ,
ಯಾವ ಕುಟುಂಬ? ಯಾವ ಕುಟುಂಬ? ಯಾರ ಕುಟುಂಬಕ್ಕೆ ಅಂತ?
ನಿಮಗೆಲ್ಲ ಗುರ್ತೈತಿ, ಯಾಕೆ ಕೇಳ್ತೀರಿ ಒಳ್ಳೊಳ್ಳೆ?
ಹಾಂ
ಹಾಂ, ನನ್ನ ಕಡೆಯಿಂದ ಏನು ಭಾಳ ನೀವೇನಾರ ಹಂಗೆ ಕೇಳಿ ನಾನು ಹೊರಗೆ ಹಾಕಿಬಿಡ್ತಾರ, ನೋಟಿಸ್ ಕೊಡ್ತಾರ ಅಂತ ಹೇಳಿ ನಿಮ್ಗೆ ಹೇಳಿರ್ತಾರೆ ಅವ್ರು.
ಹಾಂ
ಹೆಚ್ಚು ಯತ್ನಾಳ ಇದು ಮಾಡಿರಿ, ನಾವು ಅವ್ನು ಹೊರಗೆ ಹಾಕಿದ್ರೆ ನಾವು ಶಾಂತಿ ಇರ್ತೀವಿ ನಮ್ಮ ಕುಟುಂಬದವ್ರು ಅಂತ ಹೇಳಿರ್ತಾರೆ.
ಇಲ್ಲ, ಅವರು ಇವತ್ತು ಯಡಿಯೂರಪ್ಪ ಅವರು ರಿಯಾಕ್ಷನ್ ಮಾಡಿದ್ದಾರೆ. ನಾವು ಯಾವುದೇ ಕಾರಣಕ್ಕೂ ಅವರು ಹೈಕಮಾಂಡ್ಗೂ ದೂರು ಕೊಡಲ್ಲ, ಏನಿಲ್ಲ, ರ- ಸರ್ವ ಸ್ವಾತಂತ್ರ್ಯ ಇರುವ ಅಂತ ಹೇಳಿದ್ದಾರೆ ಯಡಿಯೂರಪ್ಪ ಅವರು ತಾವು ಮಾತಾಡಕ್ಕೆ.
ಚಲೋ ಅಲ್ರಿ. ಮತ್ತೆ ಮುನ್ನೂರ ಎಪ್ಪತ್ತಿಲ್ಲ ಅಂದಂಗೆ ಆಯ್ತು ನಮ್ಮ ಮ್ಯಾಗ.
ಹ್ಮ್ ಹ್ಮ್
ಮತ್ತು ಇಷ್ಟು ಸ್ವತಂತ್ರ ಇದೀವಿ ಅಂದ್ರೆ ಮತ್ತೆ ಕರ್ನಾಟಕದಾಗ ಯಾವದಾನ ಹೇಳ್ರಿಪ್ಪ.
ಹಾಂ
ನನಗೆ ಅವ್ರು ಮನೆ ಹೇಳೋದಲ್ಲ ಸಿದ್ದರಾಮಯ್ಯ ಅವ್ರು ವಿಧಾನಸಭೆದಾಗೆ, ಏನು ಯತ್ನಾಳ್ರಿ ನಿಮ್ಮ ಪಾರ್ಟಿದು ಮಾತಾಡ್ದ, ಹಾಂ ನಾ ಎಲ್ಲ ಮಾತಾಡೋಣಂತ.
ಹ್ಮ್ ಹಾಂ
ಸಿದ್ದರಾಮಯ್ಯ ನಮ್ಗೆ ಆಯ್ತಿಲ್ಲ ವಾರ ವಾಕ್ ವಾರ ಆಯ್ತಿಲ್ಲ, ಒಂದೂವರೆ ತಾಸು ನಾ ಮಾತಾಡಿದೆ ಉತ್ತರ ಕರ್ನಾಟಕ.
ಹ್ಮ್ ಹಾಂ ಹೌದು.
ಇಲ್ಲಿ ಕಲ್ಯಾಣ ಕರ್ನಾಟಕದ ಇಪ್ಪತ್ತಾರು ಸಾವಿರ ಜನ ಏನು ಪೋಸ್ಟ್ ಖಾಲಿ ಅದಾವ.
ಹ್ಮ್
ಪ್ರಿಯಾಂಕ್ ಖರ್ಗೆ ಅವರು ಅದ್ರ ಬಗ್ಗೆ ಮಾತಾಡಿ ಆ ಇಪ್ಪತ್ತಾರು ಸಾವಿರ ಜನರು ಏನು ನಿರುದ್ಯೋಗ ಯುವಕರಿಗೆ ತೊಗೊಂಡ್ರೆ ಆ ಕುಟುಂಬಗಳು ಉದ್ಧಾರ ಆಗ್ತವೆ.
ಹ್ಮ್
ಹಳ್ಳಿ ಮಳ್ಳಿ ಮೋದಿಗೆ ಬೈದ್ರೆ ಮೋದಿಗೆ ಬೈದ್ರೆ ಏನಾಗೋದೈತೆ ರೀ? ಆಕಾಶಿಗೆ ನಾವು ಉಗುಳಿದ್ರೆ ಏನಾರು ಆಗೋದೈತೆ?
ಹ್ಮ್.